ನಟ ದರ್ಶನ್ ಅವರನ್ನ ಜೈಲಿನಿಂದ ಆಚೆ ತರೋದಕ್ಕೆ ಪತ್ನಿ Vijayalakshmi ಅವರು ಶಕ್ತಿ ದೇವತೆಗಳ ಮೊರೆ ಹೋಗಿರುವಂಥದ್ದು. ನಿನ್ನೆ Bheemana Amavasye ದಿನ ತಾಯಿ ಬನಶಂಕರಿ ದೇವಿಗೆ ವಿಶೇಷವಾದ ಪೂಜೆಯನ್ನು ಸಲ್ಲಿಸಿದ್ದಾರೆ. ಸೊ ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಅರ್ಚಕರಾದ Rajuswamy ಅವರಿದ್ದಾರೆ, ಅವರನ್ನ ಮಾತನಾಡಿಸೋಣ. ಸರ್ ನಮಸ್ತೆ. ಸರ್, ನಿನ್ನೆ Vijayalakshmi ಅವರು ಬಂದು ಇಲ್ಲಿ ವಿಶೇಷವಾದ ಪೂಜೆಯನ್ನು ಅಮ್ಮನವರಿಗೆ ಸಲ್ಲಿಸಿರುವಂಥದ್ದು. ಸೊ ಯಾವ ರೀತಿಯ ಪೂಜೆಯನ್ನು ನಿನ್ನೆ ಮಾಡಿಸಿದ್ರು? Because ಅಮಾವಾಸ್ಯೆ ಆಗಿರೋದ್ರಿಂದ ಎಲ್ರಿಗೂ ಗೊತ್ತಿರುವಂಥದ್ದೇ, ತುಂಬ ಜನ ಇಲ್ಲಿಗೆ ಬರುವಂಥದ್ದು, Vijayalakshmi ಅವರು ಕೂಡ ಬರುವಂಥದ್ದು. ಇತ್ತೀಚೆಗಷ್ಟೇ ಅವರು ಮೂಕಾಂಬಿಕೆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ನವಚಂಡಿಕಾ ಯಾಗವನ್ನು ಮಾಡಿಸಿದ್ರು. ಅದಾಗಿ ಒಂದು ವಾರಕ್ಕೆ ಇಲ್ಲಿಗೆ ಬಂದಿರುವಂಥದ್ದು Vijayalakshmi ಅವರು. ಈ ಬಗ್ಗೆ ಹೇಳೋದಾದ್ರೆ ಸರ್, ನೀವೇ ಇದ್ರಿ, ಪೂಜೆ ಮಾಡಿಸ್ಕೊಟ್ರಿ ಅವರಿಗೆ.
ಹೌದಮ್ಮ, ಈಗ ಬನಶಂಕರಿ ಅಮ್ಮನವರು ಎಲ್ಲರನ್ನ ಅನುಗ್ರಹ ಮಾಡೋದಕ್ಕೆ ವಿರಾಜಮಾನವಾಗಿದ್ದಾರೆ. ಅದರಲ್ಲೂ ಅಮಾವಾಸ್ಯೆಯ ದಿವಸ ಅಮ್ಮನವರಿಗೆ ವಿಶೇಷವಾದಂಥ ಪೂಜೆಗಳಿರುತ್ತೆ. ಎಲ್ಲ ಭಕ್ತಾದಿಗಳು ಮೂಲ ಮೂಲೆಯಿಂದ ಬಂದು ದೇವಿ ದರ್ಶನವನ್ನು ಪಡೆದು ಪ್ರಸಾದವನ್ನು ತಗೊಳ್ಳೋದು ವಾಡಿಕೆಯಾಗಿರುತ್ತೆ. ಇದರ ಮಧ್ಯೆ ನಿನ್ನೆ ದಿವಸ ಸಂಜೆ ಸುಮಾರು 8 ಗಂಟೆಯ ಸಮಯದಲ್ಲಿ Vijayalakshmi ಅವರು ಬಂದಿದ್ದರು. ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಅರ್ಚನೆ ಮಾಡಿಸಿ ಪೂಜೆ ಪ್ರಸಾದವನ್ನು ತೆಗೆದುಕೊಂಡು ಹೋದರು. ಅದು Bheemana Amavasye ಇದ್ದಿದ್ದರಿಂದ ಪ್ರತ್ಯಕ್ಷವಾದ ಶಿವನ ಪೂಜೆಯನ್ನು ಮಾಡಿಕೊಂಡು ದೇವಿಯಲ್ಲಿ ಬಂದು ಅದನ್ನು ಹರಕೆ ಸಲ್ಲಿಸೋ ರೀತಿಯಲ್ಲಾದರೂ ಇರಬಹುದು. ಆಕೆ ಬಂದು ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಹೋಗಿದ್ದಾರೆ.
ನಟ ದರ್ಶನ್ ಅವರನ್ನ ಜೈಲಿನಿಂದ ಆಚೆ ತರೋದಕ್ಕೆ ಪತ್ನಿ Vijayalakshmi ಅವರು ಶಕ್ತಿ ದೇವತೆಗಳ ಮೊರೆ ಹೋಗಿರುವಂಥದ್ದು. ನಿನ್ನೆ Bheemana Amavasye ದಿನ ತಾಯಿ ಬನಶಂಕರಿ ದೇವಿಗೆ ವಿಶೇಷವಾದ ಪೂಜೆಯನ್ನು ಸಲ್ಲಿಸಿದ್ದಾರೆ. ಸೊ ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಅರ್ಚಕರಾದ Rajuswamy ಅವರಿದ್ದಾರೆ, ಅವರನ್ನ ಮಾತನಾಡಿಸೋಣ. ಸರ್ ನಮಸ್ತೆ. ಸರ್, ನಿನ್ನೆ Vijayalakshmi ಅವರು ಬಂದು ಇಲ್ಲಿ ವಿಶೇಷವಾದ ಪೂಜೆಯನ್ನು ಅಮ್ಮನವರಿಗೆ ಸಲ್ಲಿಸಿರುವಂಥದ್ದು. ಸೊ ಯಾವ ರೀತಿಯ ಪೂಜೆಯನ್ನು ನಿನ್ನೆ ಮಾಡಿಸಿದ್ರು? Because ಅಮಾವಾಸ್ಯೆ ಆಗಿರೋದ್ರಿಂದ ಎಲ್ರಿಗೂ ಗೊತ್ತಿರುವಂಥದ್ದೇ, ತುಂಬ ಜನ ಇಲ್ಲಿಗೆ ಬರುವಂಥದ್ದು, Vijayalakshmi ಅವರು ಕೂಡ ಬರುವಂಥದ್ದು. ಇತ್ತೀಚೆಗಷ್ಟೇ ಅವರು ಮೂಕಾಂಬಿಕೆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ನವಚಂಡಿಕಾ ಯಾಗವನ್ನು ಮಾಡಿಸಿದ್ರು. ಅದಾಗಿ ಒಂದು ವಾರಕ್ಕೆ ಇಲ್ಲಿಗೆ ಬಂದಿರುವಂಥದ್ದು Vijayalakshmi ಅವರು. ಈ ಬಗ್ಗೆ ಹೇಳೋದಾದ್ರೆ ಸರ್, ನೀವೇ ಇದ್ರಿ, ಪೂಜೆ ಮಾಡಿಸ್ಕೊಟ್ರಿ ಅವರಿಗೆ.
ಹೌದಮ್ಮ, ಈಗ ಬನಶಂಕರಿ ಅಮ್ಮನವರು ಎಲ್ಲರನ್ನ ಅನುಗ್ರಹ ಮಾಡೋದಕ್ಕೆ ವಿರಾಜಮಾನವಾಗಿದ್ದಾರೆ. ಅದರಲ್ಲೂ ಅಮಾವಾಸ್ಯೆಯ ದಿವಸ ಅಮ್ಮನವರಿಗೆ ವಿಶೇಷವಾದಂಥ ಪೂಜೆಗಳಿರುತ್ತೆ. ಎಲ್ಲ ಭಕ್ತಾದಿಗಳು ಮೂಲ ಮೂಲೆಯಿಂದ ಬಂದು ದೇವಿ ದರ್ಶನವನ್ನು ಪಡೆದು ಪ್ರಸಾದವನ್ನು ತಗೊಳ್ಳೋದು ವಾಡಿಕೆಯಾಗಿರುತ್ತೆ. ಇದರ ಮಧ್ಯೆ ನಿನ್ನೆ ದಿವಸ ಸಂಜೆ ಸುಮಾರು 8 ಗಂಟೆಯ ಸಮಯದಲ್ಲಿ Vijayalakshmi ಅವರು ಬಂದಿದ್ದರು. ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಅರ್ಚನೆ ಮಾಡಿಸಿ ಪೂಜೆ ಪ್ರಸಾದವನ್ನು ತೆಗೆದುಕೊಂಡು ಹೋದರು. ಅದು Bheemana Amavasye ಇದ್ದಿದ್ದರಿಂದ ಪ್ರತ್ಯಕ್ಷವಾದ ಶಿವನ ಪೂಜೆಯನ್ನು ಮಾಡಿಕೊಂಡು ದೇವಿಯಲ್ಲಿ ಬಂದು ಅದನ್ನು ಹರಕೆ ಸಲ್ಲಿಸೋ ರೀತಿಯಲ್ಲಾದರೂ ಇರಬಹುದು. ಆಕೆ ಬಂದು ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಹೋಗಿದ್ದಾರೆ.